ಅದನ್ನು ನಾವೇ ಹೇಳಿರೋದು ಜನವರಿ 30 ಒಳಗೆ ನಾವು ಇಷ್ಟು ಕೊಡ್ತೀವಿ ಅಂತ. ಅದನ್ನು ಕೋರ್ಟು ಮನ್ನಣೆ ಮಾಡಿದೆ. ನೀವು ಅದನ್ನು ಹೋಗ್ಬಿಟ್ಟು ನೀವು ಏನೋ ಶಿಕ್ಷೆಗೆ ಗುರಿ ಅದು ಇದು ಅಂತ ಹೇಳಿದ್ರೆ ತಪ್ಪಾಗ್ತದೆ. ಇದು 26ನೇ ತಾರೀಕು ಬಂದಿದ್ದು, ಇವತ್ತಲ್ಲ. ಅದನ್ನ ಹುಡುಕ್ಬಿಟ್ಟು ಈ ಥರ ಇದು ಮಾಡೋದು ಸರಿಯಲ್ಲ. It's A settlement. ಇದು 11 ವರ್ಷ ಆಯಿತು, 11-12 ವರ್ಷ ಆಯಿತು. ನಮ್ಮ ತಂದೆಯವರಿದ್ದಾಗ ಕೆಲವು ವಿಚಾರಗಳಿದ್ವು, ಅದನ್ನ ನಾನು ನಿಮ್ಮ ಹತ್ರ ಚರ್ಚೆ ಮಾಡೋ ಅವಶ್ಯಕತೆನೂ ಇಲ್ಲ. ಅದನ್ನು ಬದಲಾವಣೆ ಮಾಡಿ, ಅದು ಒಳ್ಳೇದಲ್ಲ. ಅದು ಚೆಕ್ ಬೌನ್ಸ್ ಅಂತ ಹೇಳಿದರೆ ನಾನೇ ರೈಟಿಂಗಲ್ಲಿ ನಾನು ಸೆಟ್ಲ್ಮೆಂಟ್ ಮಾಡ್ಕೊಳ್ತೀನಿ ಅಂತ ನಾನೇ ಕೊಟ್ಟಿರೋದು. ಇದು ಹಳೆ ಕೇಸ್ ಇದು. ಅದನ್ನು ತಂದು ಈ ಥರ ಮಾಡೋದು ಪಬ್ಲಿಕ್ ಡೊಮೈನಲ್ಲಿ ಒಳ್ಳೇದಲ್ಲ. ಅದು ಬಿಟ್ಬಿಡಿ, ಅದು ವ್ಯಾವಹಾರಿಕವಾಗಿರೋದು. ಆಮೇಲೆ ವೈಯಕ್ತಿಕವಾಗಲ್ಲ ಅದು. It's A company. ಆ ಕಂಪ್ನಿಯಲ್ಲಿ ಭಾಳ ಜನರಿದ್ದಾರೆ, ಅದ್ರದ್ದು ಅದು ಕಂಪ್ನಿದು ಹೋಗ್ಬಿಟ್ಟು ನೀವು ಹಿಂಗೆ ಹಾಕಿದ್ರೆ ನೋಡಿದೆ ನಾನು ಜಾಸ್ತಿ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕಲ್ಲ. ಅದನ್ನು ನಾವೇ ಹೇಳಿರೋದು ಜನವರಿ 30 ಒಳಗೆ ನಾವು ಇಷ್ಟು ಕೊಡ್ತೀವಿ ಅಂತ. ಅದನ್ನು ಕೋರ್ಟು ಮನ್ನಣೆ ಮಾಡಿದೆ. ನೀವು ಅದನ್ನು ಹೋಗ್ಬಿಟ್ಟು ನೀವು ಏನೋ ಶಿಕ್ಷೆಗೆ ಗುರಿ ಅದು ಇದು ಅಂತ ಹೇಳಿದ್ರೆ ತಪ್ಪಾಗ್ತದೆ. ಇದು 26ನೇ ತಾರೀಕು ಬಂದಿದ್ದು, ಇವತ್ತಲ್ಲ. ಅದನ್ನ ಹುಡುಕ್ಬಿಟ್ಟು ಈ ಥರ ಇದು ಮಾಡೋದು ಸರಿಯಲ್ಲ. It's A settlement. ಇದು 11 ವರ್ಷ ಆಯಿತು, 11-12 ವರ್ಷ ಆಯಿತು. ನಮ್ಮ ತಂದೆಯವರಿದ್ದಾಗ ಕೆಲವು ವಿಚಾರಗಳಿದ್ವು, ಅದನ್ನ ನಾನು ನಿಮ್ಮ ಹತ್ರ ಚರ್ಚೆ ಮಾಡೋ ಅವಶ್ಯಕತೆನೂ ಇಲ್ಲ. ಅದನ್ನು ಬದಲಾವಣೆ ಮಾಡಿ, ಅದು ಒಳ್ಳೇದಲ್ಲ. ಅದು ಚೆಕ್ ಬೌನ್ಸ್ ಅಂತ ಹೇಳಿದರೆ ನಾನೇ ರೈಟಿಂಗಲ್ಲಿ ನಾನು ಸೆಟ್ಲ್ಮೆಂಟ್ ಮಾಡ್ಕೊಳ್ತೀನಿ ಅಂತ ನಾನೇ ಕೊಟ್ಟಿರೋದು. ಇದು ಹಳೆ ಕೇಸ್ ಇದು. ಅದನ್ನು ತಂದು ಈ ಥರ ಮಾಡೋದು ಪಬ್ಲಿಕ್ ಡೊಮೈನಲ್ಲಿ ಒಳ್ಳೇದಲ್ಲ. ಅದು ಬಿಟ್ಬಿಡಿ, ಅದು ವ್ಯಾವಹಾರಿಕವಾಗಿರೋದು. ಆಮೇಲೆ ವೈಯಕ್ತಿಕವಾಗಲ್ಲ ಅದು. It's A company. ಆ ಕಂಪ್ನಿಯಲ್ಲಿ ಭಾಳ ಜನರಿದ್ದಾರೆ, ಅದ್ರದ್ದು ಅದು ಕಂಪ್ನಿದು ಹೋಗ್ಬಿಟ್ಟು ನೀವು ಹಿಂಗೆ ಹಾಕಿದ್ರೆ ನೋಡಿದೆ ನಾನು ಜಾಸ್ತಿ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕಲ್ಲ.